ನಮ್ಮ ತಂದೆಯವ್ರ ಬಗ್ಗೆ ಎರಡು ಟರ್ಮ್ ಬಿ ಜೆ ಪಿಯನ್ನು ಕಟ್ಟಿ ಬೆಳೆಸೋದ್ರಲ್ಲಿ ನಮ್ಮ ಭಾಗದಲ್ಲಿ ನಮ್ಮ ತಂದೆಯವ್ರದ್ದು ಇಡೀ ನಮ್ಮ ಕುಟುಂಬದ್ದು ಭಾಳ ಪ್ರಮುಖ ಪಾತ್ರ ಇದೆ, ಅದೆಲ್ಲರಿಗೂ ಗೊತ್ತಿದೆ. ಆದರೆ ನಮ್ಮ ತಂದೆಯವ್ರ ಪಾಪ ಮನೆಯಲ್ಲಿದ್ದಾರೆ, ಮನನೊಂದು ಕೇಸ್ ರದ್ದಾಗಿದೆ ಹೈಕೋರ್ಟಲ್ಲಿ. ನಮ್ಮ ತಂದೆಯವ್ರ ಮೇಲೆ ಯಾವುದೇ ಆಪಾದನೆಗಳಿಲ್ಲ ಅಂತೇಳಿ ಕೇಸ್ ರದ್ದಾಗಿದೆ. ಅಂಥವ್ರ ಮೇಲೆ ನೀವೆಲ್ಲ ಜೊತೆ ಕೆಲಸ ಮಾಡಿದ್ದೀರಿ, ನೀವು ಯಾವ ರೀತಿ ನಡ್ಕೊಂಡ್ರಿ, ನಮ್ಮ ತಂದೆಯವ್ರು ಯಾವ ರೀತಿ ನಡ್ಕೊಂಡ್ರು ಎಂಟರಿಂದ ಹದಿಮೂರರಲ್ಲಿ ತಮಗೆ ಗೊತ್ತಿದೆ. ನೀವು ಯಾರ್ಯಾರಿಗೆ ಬ್ಲ್ಯಾಕ್ ಮೇಲ್ ಮಾಡಿದ್ರಿ, ಯಾರು ಏನು ಕೊಟ್ಟಾಗ ಎಲ್ಲ ಯಾವಾಗ ಬರ್ತಿದ್ರಿ ಮೀಡಿಯಾದ ಮುಂದೆ ಗೊತ್ತಿದೆ. ಇಡೀ ಜಗಜ್ಜಾಹೀರಾಗಿದೆ ಯಾರ್ಯಾರ ಜೊತೆಗೆ ಹೋದ್ರಿ, ಮತ್ತೆ ಯಡಿಯೂರಪ್ಪನವ್ರ ಜೊತೆ ಬಂದ್ರಿ. ಇದು ಇಡೀ ನಮ್ಮ ರಾಜ್ಯದ ಜನ ನೋಡಿದ್ದಾರೆ, ನಮ್ಮ ಜಿಲ್ಲೆ ಜನ ನೋಡಿದ್ದಾರೆ. ನಮ್ಮ ತಂದೆಯವ್ರ ಮೇಲೆ ಆಪಾದನೆ ಮಾಡೋಕ್ಕೆ ನಿಮಗೆ ಯಾವುದೇ ರೀತಿಯ ನೈತಿಕ ಹಕ್ಕಿಲ್ಲ. ನಿಮ್ಮ ತಂದೆಯವರು ಮಾಜಿ ಶಾಸಕರಿದ್ದರು, ನಿಮ್ಮ ತಂದೆಯವರು ಹಂಗಾರೆ ಭ್ರಷ್ಟಾಚಾರದಲ್ಲೇ ತಾವು ಶಾಸಕರಾಗಿದ್ದೀರಾ? ನಿಮ್ಮ ತಂದೆಯವ್ರು ಮಾಡಿರೋ ಭ್ರಷ್ಟಾಚಾರದಲ್ಲೇ ತಾವು ಮಾಜಿ ಶಾಸಕರು, ನಿಮ್ಮ ತಂದೆಯವ್ರು ಮಾಜಿ ಶಾಸಕರು, ಅವ್ರು ಮಾಡಿರೋ ಭ್ರಷ್ಟಾಚಾರದಲ್ಲೇ ನೀವು ಹಂಗಾರೆ ಇವತ್ತು ಶಾಸಕರಾಗಿದ್ದೀರಾ? ಒಬ್ಬ ವ್ಯಕ್ತಿ ಮೇಲೆ, ಅದು ನಮ್ಮ ನಮ್ಮ ತಂದೆಯವರ ಮೇಲೆ ತಾವು ಆಪಾದನೆ ಮಾಡಿರೋದು ತೋರಿಸ್ಕೊಡ್ತದೆ ನೀವು ಸಂಪೂರ್ಣ ಮಾನಸಿಕ ಸ್ಥಿಮಿತವನ್ನು ಕಳೆದುಕೊಂಡಿದ್ದೀರಿ.